ಕಾದು ಕಾದು ಸುಸ್ತಾದವರಿಗೆ ಟ್ರೋಲ್ ಸಾಂಗ್ ನೀಡಿದ ಉಪ್ಪಿ. ಬಹಳ ದಿನದಿಂದ ಕಾಯುತ್ತಿದ್ದ ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ui ಚಿತ್ರದ ಹಾಡು ಕೊನೆಗೂ ರಿಲೀಸ್ ಆಗಿದೆ. ಮುಂಬೈ ಯೂಟ್ಯೂಬ್ ಆಫೀಸ್ನಲ್ಲಿ ಬಿಡುಗಡೆಗೊಂಡ ಟ್ರೋಲ್ ಸಾಂಗ್ ಬಹಳ ಕ್ಯಾಚಿಯಾಗಿದೆ. ಈ ಮೊದಲು ವ್ಯಾಲೆಂಟೈನ್ಸ್ ದಿನದಂದು ಚೀಪ್ ಸಾಂಗ್ ಹಾಡಿನ ಪ್ರೋಮೋ ರಿಲೀಸ್ ಮಾಡಿ ಚಮಕ್ ಕೊಟ್ಟಿದ್ದ ಉಪ್ಪಿ ಈಗ ಟ್ರೋಲ್ ಮಾಡಲು ಹೊರಟಿದ್ದಾರೆ. ಇದು ಟ್ರೋಲ್ ಆಗಿ ಅವನಿಗೂ ರೀಚ್ ಆಗಲಿ ಎಂದು ನಾಯಕಿ ಹಾಡುತ್ತಾಳೆ. ಟ್ರೋಲ್ ಸಾಂಗ್ ಮೂಲಕ ಸೋಷಿಯಲ್ ಮೀಡಿಯಾ ಟ್ರೆಂಡ್ಗಳ ಕಾಲೆಳೆದ ಬುದ್ಧಿವಂತ, ಬೆಳ್ಳುಳ್ಳಿ ಕಬಾಬ್, ಕರಿಮಣಿ ಮಾಲೀಕ, ಲಾರಿ ಡ್ರೈವರ, ನನ್ನ ಲವ್ವರ ಇಂದ ಹಿಡಿದು ಈಗಿನ ರಾಜಕೀಯ ಪರಿಸ್ಥಿತಿಗಳಿಗೂ ಉಪೇಂದ್ರ ಟಾಂಗ್ ಕೊಟ್ಟಿದ್ದಾರೆ. ಈ ಹಾಡಿಗೆ ನರೇಶ್ ಕುಮಾರ್ ಎನ್ಎಚ್ ಸಾಹಿತ್ಯವಿದ್ದು, ಅಜನೀಶ್ ಲೋಕನಾಥ್ ಸಂಗೀತ ನಿರ್ದೇಶನವಿದೆ. ಸದ್ಯದಲ್ಲೇ ui ಚಿತ್ರದ ಟ್ರೇಲರ್ ಮತ್ತು ರಿಲೀಸ್ ಡೇಟ್ ಅನೌನ್ಸ್ ಆಗಲಿದೆ.